ಮಾಧ್ಯಮ ಮಿತ್ರರೇ ಹಾಗೂ ದೃಶ್ಯ ಮಾಧ್ಯಮ ಮಿತ್ರರಿಗೆ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತನ ಕೋರ್ತಾ, ಈ ಪತ್ರಿಕಾಗೋಷ್ಠಿಯನ್ನು ನೆರವೇರಿಸಿಕೊಡಲು ರಾಜ್ಯ ಬಹುಜನ ಸಮಾಜ ಪಕ್ಷದ ರಾಜ್ಯಾಧ್ಯಕ್ಷರಾದಂಥ ಎಂ ಕೃಷ್ಣಮೂರ್ತಿ ಸರ್ ಇದ್ದಾರೆ. ಹಾಗೆ ಮಳವಳ್ಳಿ ತಾಲೂಕಿನ ಅಧ್ಯಕ್ಷರಾದಂಥ ನಂಜುಂಡಸ್ವಾಮಿ ಅವರಿದ್ದಾರೆ. ಹಾಗೂ ಶ್ರೀರಂಗಪಟ್ಟಣ ತಾಲೂಕಿನ ಉಸ್ತುವಾರಿಗಳಾದಂತಹ ಬಸವರಾಜ್ ಅವರಿದ್ದಾರೆ. ಹಾಗೆ ಮಂಡ್ಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದಂಥ ಎಂ ಆರ್ ವಿನಯ್ ಕುಮಾರ್ ಅವರಿದ್ದಾರೆ. ಹಾಗೆ ನನ್ನ ಹೆಸರು ಎಸ್ ಶಿವಶಂಕರ್ ಅಂತೇಳಿ, ಮಂಡ್ಯ ಬಿ ಎಸ್ ಪಿಯ ಜಿಲ್ಲಾಧ್ಯಕ್ಷರು. ಈ ಒಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಎಂ ಕೃಷ್ಣಮೂರ್ತಿ ಸರ್ ಮಾತಾಡ್ತಾರೆ.
ಸೈಲೆಂಟ್ ಮಾಡ್ಕೊಂಡು. ಮಾಧ್ಯಮದ ಎಲ್ಲ ಗೌರವಾನ್ವಿತ ಬಂಧುಗಳೇ, ಈ ಪತ್ರಿಕಾಗೋಷ್ಠಿಯನ್ನು ಕರೆದಂಥ ಬಹಳ ಮುಖ್ಯವಾದಂಥ ಉದ್ದೇಶ ಏನಂತಂದರೆ, ಕರ್ನಾಟಕ ರಾಜ್ಯ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಎಸ್ ಸಿ ಎಸ್ ಟಿ ನೌಕರರಿಗೆ ನೇಮಕಾತಿ ಮತ್ತು ಬಡ್ತಿನಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಅನ್ಯಾಯವನ್ನು ಮಾಡ್ತಾ ಇದ್ದಾರೆ.
ಕೃಷ್ಣಮೂರ್ತಿ ಸರ್ ಇದ್ದೀನಿ, ಆಮೇಲೆ ಮಾತಾಡ್ತೀನಿ.
ಸೊ ಇದನ್ನು ಖಂಡಿಸಿ ಆ ಎಸ್ ಸಿ ಎಸ್ ಟಿ ನೌಕರರಿಗೆ ನೇಮಕಾತಿ ಮತ್ತು ಬಡ್ತಿನಲ್ಲಿ ಸೂಕ್ತ ಅವಕಾಶವನ್ನು ನೀಡಬೇಕಂತೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಈ ಪತ್ರಿಕಾಗೋಷ್ಠಿಯನ್ನು ನಾವು ಮಾಡ್ತಾ ಇದ್ದೇವೆ. ಈ ಸರ್ಕಾರ ಅಸ್ತಿತ್ವಕ್ಕೆ ಬರಲಿಕ್ಕೆ ಕರ್ನಾಟಕದಲ್ಲಿ ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಶೇಕಡ ತೊಂಬತ್ತು percent S C S T ಮತದಾರರು ವೋಟ್ ಹಾಕಿದ್ದಾರೆ. ಜೊತೆಗೆ ಆ ಸಂದರ್ಭದಲ್ಲಿದ್ದಂಥ ಎಸ್ ಸಿ ಎಸ್ ಟಿ ನೌಕರರ ಸಂಘಟನೆಗಳ ಮುಖಂಡರುಗಳು, ದಲಿತ ಸಂಘಟನೆಗಳ ಮುಖಂಡರುಗಳು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕಂತೇಳಿ ಇಡೀ ಎಸ್ ಸಿ ಎಸ್ ಟಿ ಸಮುದಾಯವನ್ನು ಓಲೈಸ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಸೊ ಅದರ ಪರಿಣಾಮವಾಗಿ ಎರಡನೇ ಬಾರಿಗೆ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾದರು. ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಆದರೆ ಎಸ್ ಸಿ ಎಸ್ ಟಿಗಳ ಅಖಂಡ ಬೆಂಬಲವನ್ನು ಪಡೆದು ಅಧಿಕಾರಕ್ಕೆ ಬಂದಂಥ ಈ ಸರ್ಕಾರ ಎಸ್ ಸಿ ಎಸ್ ಟಿಗಳ ಅಧಿಕಾರಿಗಳಿಗೆ ಮತ್ತು ನೌಕರರಿಗೆ ಬಹಳ ದೊಡ್ಡ ಅನ್ಯಾಯವನ್ನು ಮಾಡ್ತಾ ಇದೆ. ಬಹಳ ಮುಖ್ಯವಾಗಿ ಇವತ್ತು ಮೂವತ್ತೊಂದು ಜಿಲ್ಲೆಗಳಿದೆ ಕರ್ನಾಟಕದಲ್ಲಿ. ಮೂವತ್ತೊಂದು ಜಿಲ್ಲೆಗಳಲ್ಲಿ ಕೇವಲ ಒಂದು ಜಿಲ್ಲೆಯಲ್ಲಿ ಮಾತ್ರ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಸೇರಿದಂಥ ಜಿಲ್ಲಾಧಿಕಾರಿ ಇದ್ದಾರೆ. ಬಹುಶಃ ದಲಿತರ ವಿರೋಧಿ ಮನುವಾದಿ ಪಕ್ಷ ಅಂತ ಹೇಳ್ತಕ್ಕಂಥ ಬಿಜೆಪಿ ಅಧಿಕಾರದಲ್ಲಿದ್ದಾಗ ಹನ್ನೊಂದು ಜಿಲ್ಲೆನಲ್ಲಿ ಎಸ್ ಸಿ ಎಸ್ ಟಿ ಜಿಲ್ಲಾಧಿಕಾರಿಗಳಿದ್ದರು.
ಆದರೆ ನಾವು ದಲಿತರ ಪರ, ನಾನೇ ದಲಿತ, ದಲಿತ ರಾಮಯ್ಯ ಅಂತ ಹೇಳ್ಕೊಳ್ತಕ್ಕಂಥ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾರೆ. ನಾವು ಎಸ್ ಸಿ ಎಸ್ ಟಿಗಳ ಪರ, ಮೈನಾರಿಟಿ ಪರ, ಹಿಂದುಳಿದ ಜಾತಿಗಳ ಪರ ಅಂತ ಹೇಳ್ತಕ್ಕಂಥ ಕಾಂಗ್ರೆಸ್, ಈ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ದಲಿತ ಸಮುದಾಯಕ್ಕೆ ಸೇರಿರೋರಾಗಿದ್ದಾರೆ. ಈ ಪಕ್ಷದ ಕಾಂಗ್ರೆಸ್ನ ಹೈಕಮಾಂಡ್ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಪ್ರತಿಯನ್ನ ಹಿಡ್ಕೊಂಡು ನಾವು ಸಂವಿಧಾನದ ಪರ ಅಂತ ಹೇಳ್ತಾರೆ. ಹಿಂದುಳಿದ ಜಾತಿಗಳು, S C S T O B ಸಿಗಳ ಪರ ಅಂತ ಹೇಳ್ತಾರೆ. ಆದರೆ ಅಂಥ ಸರ್ಕಾರದಲ್ಲಿ ಇಡೀ ರಾಜ್ಯದಲ್ಲಿ ಕೇವಲ ಒಬ್ಬ ದಲ್- ದಲಿತ ಜಿಲ್ಲಾಧಿಕಾರಿ ಇದ್ದಾರೆ. ಸುಮಾರು ಇಪ್ಪತ್ತರಿಂದ ಮೂವತ್ತು ಜನ I A S ಅಧಿಕಾರಿಗಳು, S C S T I A S ಅಧಿಕಾರಿಗಳು ಜಿಲ್ಲಾಧಿಕಾರಿಗಳಾಗ್ತಕ್ಕಂಥ ಅರ್ಹತೆ ಇದ್ರು ಅವ್ರನ್ನ ಜಿಲ್ಲಾಧಿಕಾರಿಗಳನ್ನಾಗಿ ನೇಮಕ ಮಾಡಿಲ್ಲ. ನನ್ನ ಪ್ರಶ್ನೆ ಏನಂತಂದ್ರೆ, ಮಾನ್ಯ ಸಿದ್ದರಾಮಯ್ಯನವರಿಗೆ ಅಥವಾ ಈ ಕಾಂಗ್ರೆಸ್ ಸರ್ಕಾರಕ್ಕೆ ದಲಿತ I A S ಅಧಿಕಾರಿಗಳಿಗೆ ಜಿಲ್ಲಾಧಿಕಾರಿಗಳಾಗ್ತಕ್ಕಂಥ ಸಾಮರ್ಥ್ಯ ಇಲ್ವಾ, ಅಥವಾ ಅವರನ್ನ ಬೇಕು ಅಂತಾನೆ ಅಸ್ಪೃಶ್ಯತೆ ಆಚರಣೆ ಮಾಡಿ ಜಿಲ್ಲಾಧಿಕಾರಿ ಹುದ್ದೆಯಿಂದ ದೂರ ಇಟ್ಟಿದ್ದೀರಾ ಅಂತ ಕೇಳಬೇಕಾಗಿದೆ. ಮತ್ತೆ S C S T I A S ಅಧಿಕಾರಿಗಳಿಗೆ, I P S ಅಧಿಕಾರಿಗಳಿಗೆ ಎಂತ ಅನ್ಯಾಯ ಮಾಡ್ತಿದ್ದಾರೆ ಅಂದ್ರೆ, ಈಗ ಬೆಂಗಳೂರಿನಲ್ಲಿ ನಗರ ಜಿಲ್ಲೆಯಲ್ಲಿ ಒಬ್ಬ ಎರಡ್ ಸಾವಿರದ ಹನ್ನೆರಡರ ಬ್ಯಾಚ್ನ ಈ ದಲಿತ ಅಧಿಕಾರಿ, S C S T I A S ಅಧಿಕಾರಿ ಲತಾ ಕುಮಾರಿ ಅಂತೇಳಿ, ಅವ್ರನ್ನ ಬೆಂಗಳೂರು ನಗರ ಜಿಲ್ಲೆಯ ಸಿಇಒ ಆಗಿ ನೇಮಕ ಮಾಡ್ತಾರೆ. ಅದೇ ಎರಡ್ ಸಾವಿರದ ಹದಿನೇಳರ ಬ್ಯಾಚ್ನ ಐದು ವರ್ಷ ಕಿರಿಯವರಾದಂತಹ ಎ ಬಿ ಬಸವರಾಜ್ ಅಂತಕ್ಕಂಥ I A S ಅಧಿಕಾರಿಯನ್ನ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿಯಾಗಿ ನೇಮಕ ಮಾಡ್ತಾರೆ. ಅಂದ್ರೆ ಐದು ವರ್ಷ ಸೀನಿಯರ್ ಇರ್ತಕ್ಕಂಥ ಒಬ್ಬ ದಲಿತ S C S T I A S ಅಧಿಕಾರಿಯನ್ನ ಕೆಳ ಸ್ಥಾನದಲ್ಲಿ ಸಿಇಒ ದರ್ಜೆನಲ್ಲಿ ಇಡ್ತಾರೆ. ಅವ್ರಿಗಿಂತ ಐದು ವರ್ಷ ಕಿರಿಯರಾದಂಥವ್ರನ್ನ ಜಿಲ್ಲಾಧಿಕಾರಿಗಳಾಗಿ ನೇಮಕ ಮಾಡ್ತಾರೆ. ಇದು ಬಹಳ ದೊಡ್ಡ ಅನ್ಯಾಯ S C S T I A S I I P S ಅಧಿಕಾರಿಗಳಿಗೆ ಮಾಡ್ತಾ ಇರ್ತಕ್ಕಂಥ ಅನ್ಯಾಯ. ಅಟ್ the same time ಮಾನ್ಯ ಸಿದ್ದರಾಮಯ್ಯ ಅವರು ತಮ್ಮದೇ ಸಮುದಾಯದ ಕೆ ಎ ಎಸ್ ಅಧಿಕಾರಿಗಳಿಗೆ ಬಡ್ತಿ ನೀಡಿ ಸುಮಾರು ಅವ್ರಿಗೆ ಅರ್ಹತೆ ಅನುಭವಕ್ಕೂ ಮೀರಿದಂಥ ಹುದ್ದೆಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಜಗದೀಶ್ ಅವರು ಕೆ ಎ ಎಸ್ ಕೇಡರು, ಅವ್ರನ್ನ ಪ್ರಮೋಟ್ ಮಾಡಿ I A S ರ್ಯಾಂಕ್ಗೆ ಇವತ್ತು ಅಪೆಕ್ಸ್ ಬ್ಯಾಂಕ್ ಎಂ ಡಿ ಮಾಡಿದ್ದಾರೆ. Shivaswamy K S M D K M F K S ಅವರು, Basavaraju K S M D K R I D L.
ಇವರೆಲ್ಲರೂ ಮಾನ್ಯ ಸಿದ್ದರಾಮಯ್ಯ ಸಮುದಾಯದವರು. ಮತ್ತೆ ದಯಾನಂದ್ I A S ಅವರಿಗೆ ಮೂರು ಕಾರ್ಯಭಾರ, ಬೆಂಗಳೂರು ಜಿಲ್ಲಾಧಿಕಾರಿ ಆದರು, Commissioner Backward Class Welfare Department, I G Registrar General Stamps Registrar, ಅಂದರೆ ಎರಡು ವರ್ಷಗಳ ಕಾಲ ಜಿಲ್ಲಾಧಿಕಾರಿ ಮತ್ತು ಅತ್ಯಂತ ಕಾರ್ಯಭಾರ ಇರ್ತಕ್ಕಂಥ ರಾಜ್ಯ ಮಟ್ಟದ ಎರಡು ಹುದ್ದೆಗಳನ್ನು ಕೊಟ್ಟಿದ್ದಾರೆ. ಸೊ ಹಂಗೆ ರಾಘವನ್ ಅಂತೇಳಿ Secretary Minor Irrigation, C Satyanarayana Secretary P W D, R Shilpa K S M D Hutti Mines and Gold, Jayanand I A S Backward Class Commission. ಈ ಪಟ್ಟಿ ಯಾಕೆ ಕೊಡ್ತಾ ಇದ್ದೀನಿ ಅಂದ್ರೆ, ನೀವು ನಿಮ್ಮದೇ ಸಮುದಾಯದವ್ರಿಗೆ ಹಿಂದುಳಿದ ಜಾತಿಗಳ ಹೆಸರಿನಲ್ಲಿ ಅವರ ಅರ್ಹತೆಗೂ ಮೀರಿದಂತ ಅವಕಾಶಗಳನ್ನ ಕೊಟ್ಟಿದ್ದೀರಿ. ನಮ್ದೇನು ಅಭ್ಯಂತರ ಇಲ್ಲ, ಇದು ಅಹಿಂದ ಸರ್ಕಾರ ಅಂತ ಹೇಳ್ತೀರಿ, ನಮ್ಗೆ ಅದ್ರ ಬಗ್ಗೆ ಹೊಟ್ಟೆ ಕಿಚ್ಚು ಇಲ್ಲ, ಬೇಸರನೂ ಇಲ್ಲ. ಆದ್ರೆ ಅಟ್ the same time ಆ ಅಹಿಂದಾದಲ್ಲಿ ನೀವೇ ಪ್ರತಿಪಾದನೆ ಮಾಡ್ತಕ್ಕಂಥ ದಲಿತ ಸಮುದಾಯವನ್ನ ಯಾಕೆ ಹೀನಾಯವಾಗಿ ನಡೆಸ್ಕೋತಾ ಇದ್ರಿ? ಈ ಪ್ರಶ್ನೆಯನ್ನ ಕೇಳಬೇಕಾಗಿದೆ. ಎರಡನೇದು, ಈ ರಾಜ್ಯದ I P S ಅಧಿಕಾರಿ ನಂಜುಂಡಸ್ವಾಮಿ, ಮಂಡ್ಯ ಜಿಲ್ಲೆಯವರು, ಹಿರಿಯ I P S ಅಧಿಕಾರಿ, ಅವ್ರನ್ನ ತಗೊಂಡೋಗಿ ಅಗ್ನಿಶಾಮಕದಲ್ಲಿ ಕೂರಿಸ್ಬಿಟ್ಟಿದ್ದಾರೆ. ಅವ್ರಿಗೆ ಯಾವುದೇ ಸರ್ಕಾರದಲ್ಲಿ ಉನ್ನತವಾದಂತಹ ಕಾರ್ಯಭಾರ ಇರ್ತಕ್ಕಂಥ ಜವಾಬ್ದಾರಿಯನ್ನು ಕೊಟ್ಟಿಲ್ಲ. ಅಂದ್ರೆ ಒಟ್ಟಾರೆಯಾಗಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಥವಾ ಮಲ್ಲಿಕಾರ್ಜುನ್ ಖರ್ಗೆ ನೇತೃತ್ವದ ಕಾಂಗ್ರೆಸ್ ಪಕ್ಷದ ಸರ್ಕಾರ S C S T I A S I P S ಆಫೀಸರ್ಸ್ಗೆ ಯಾವುದೇ ಸೂಕ್ತವಾದಂತಹ ಸ್ಥಾನಮಾನಗಳನ್ನ, ಜಿಲ್ಲಾಧಿಕಾರಿಯಾದಂತಹ ಹುದ್ದೆಗಳನ್ನ ಕೊಡದೇನೆ ವಂಚನೆ ಮಾಡ್ತಾ ಇದ್ದಾರೆ. ಆದ್ರೂ ನಾವು ದಲಿತರ ಪರ ಅಂತ ಹೇಳ್ತಾರೆ. ಇದನ್ನ ಬಹುಜನ್ ಸಮಾಜ ಪಾರ್ಟಿ ಈ ದ್ವಂದ್ವವನ್ನ, ಇಬ್ಬಗೆಯ ನೀತಿಯನ್ನ ಖಂಡಿಸುತ್ತೆ. ಮತ್ತೆ ಅವ್ರಿಗಾಗಿರ್ತಕ್ಕಂಥ ಅನ್ಯಾಯವನ್ನ ತಕ್ಷಣ ಸರಿಪಡಿಸ್ಬೇಕು. ನೀವು ನಿಜವಾಗ್ಲೂ ನಾನು ದಲಿತ ಪರ, ದಲಿತ ಸರ್ಕಾರ ಅಂತ ಹೇಳ್ಕೊಳ್ತಕ್ಕಂಥ ನೈತಿಕತೆ ಇದ್ರೆ ಈ ಆಗಿರ್ತಕ್ಕಂಥ ಅನ್ಯಾಯವನ್ನ ಬಹಳ ಬೇಗ ಸರಿಪಡಿಸ್ಬೇಕಂತೇಳಿ ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅವರಿಗೆ ಆಗ್ರಹ ಮಾಡ್ತೀನಿ ನಾನು. ಮತ್ತೆ ಬಹಳ ಇಂಪಾರ್ಟೆಂಟ್ ಆಗಿ ಬರೀ I A S ಅಧಿಕಾರಿಗಳಿಗೆ, I P S ಅಧಿಕಾರಿಗಳಿಗೆ ಮಾತ್ರ ಇವರು ಅನ್ಯಾಯ ಮಾಡ್ತಾ ಇಲ್ಲ. ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ಪದವಿ ಪೂರ್ವ ಕಾಲೇಜು ಎರಡು ಸಾವಿರದ ಹದಿನೇಳು ಹದಿನಾರರಲ್ಲಿ ಎಂಬತ್ತು ಎಸ್ ಸಿ ಎಸ್ ಟಿ ಉಪನ್ಯಾಸಕರಿಗೆ ಪ್ರಿನ್ಸಿಪಾಲ್ಗಳಾಗಿ ಪ್ರಮೋಷನ್ ಮಾಡಬೇಕಾಗಿತ್ತು. ಅವ್ರಿಗೆ ಪ್ರಮೋಷನ್ ಕೊಟ್ಟಿಲ್ಲ, ಯಾಕೆಂದ್ರೆ ಎಂಬತ್ತು ಜನ ಏಕಕಾಲಕ್ಕೆ ಪ್ರಿನ್ಸಿಪಾಲ್ಗಳಾಗ್ತಾರೆ ಅಂತ. ಅದ್ರ ಬದಲು ಜನರಲ್ ಪ್ರಮೋಷನ್ ಕೊಟ್ಟಿದ್ದಾರೆ. ನಮ್ಗೆ ಅನ್ಯಾಯ ಆಗ್ತಾ ಇದೆ, ಜನರಲ್ ಪ್ರಮೋಷನ್ ಕೊಡೋಕ್ ಬದಲೇ ನಾವು ಸೀನಿಯರ್ಸ್ ಇದ್ದೀವಿ, ನಮಗೆ ಪ್ರಮೋಷನ್ ಕೊಡ್ಬೇಕಂತ ಹೇಳಿ ಸರ್ಕಾರಕ್ಕೆ ಮನವಿ ಕೊಟ್ಟರೆ ಅದನ್ನು ಪರಿಗಣಿಸದೇ ಇದ್ದಾಗ ಎಸ್ ಸಿ ಎಸ್ ಟಿ ಉಪನ್ಯಾಸಕರು ಉಪನ್ಯಾಸಕರ ಸಂಘದಿಂದ ಎಸ್ ಸಿ ಎಸ್ ಟಿ ಸದನ ಸಮಿತಿ ಮಾನ್ಯ ನರೇಂದ್ರ ಸ್ವಾಮಿ ಅವರ ನೇತೃತ್ವದ ಸದನ ಸಮಿತಿಗೆ ದೂರು ಕೊಡ್ತಾರೆ. ಆ ದೂರನ್ನ ಸ್ವೀಕಾರ ಮಾಡಿದಂತ ಸದನ ಸಮಿತಿ ಜನರಲ್ ಪ್ರಮೋಷನ್ಗೆ ಸ್ಟೇ ಕೊಟ್ಟಿದೆ ನರೇಂದ್ರ ಸ್ವಾಮಿ ಅಧ್ಯಕ್ಷತೆಯಲ್ಲಿ. ಆದರೆ ದುರಂತ ಏನಂತಂದ್ರೆ, ನರೇಂದ್ರ ಸ್ವಾಮಿ ನೇತೃತ್ವದ ಎಸ್ ಸಿ ಎಸ್ ಟಿ ಸದನ ಸಮಿತಿ ಸ್ಟೇ ಇದ್ರೂ ಸಹ ಜನರಲ್ ಪ್ರಮೋಷನ್ ಕೊಟ್ಟಿದೆ ಈ ಸರ್ಕಾರ. ಹಂಗಿದ್ರೆ ಇಲ್ಲಿ ನನ್ನ ಪ್ರಶ್ನೆ ಏನಂದ್ರೆ, ಎಸ್ ಸಿ ಎಸ್ ಟಿ ಸದನ ಸಮಿತಿಗೆ ಒಂದು ಸಾಂವಿಧಾನಿಕ ಮಾನ್ಯತೆ ಇದೆ, ಅದಕ್ಕೆ ಕ್ವಾಸಿ ಜುಡಿಷಿಯರಿ ಅಂತ ಹೇಳ್ತಾರೆ, ಅರೆ ನ್ಯಾಯಾಲಯದ ಅಧಿಕಾರ ಇದೆ. ಆ ಅರೆ ನ್ಯಾಯಾಲಯದ ಅಧಿಕಾರ ಇದ್ರೂ ಅದನ್ನ ಉಲ್ಲಂಘನೆ ಮಾಡಿ ಇದೇ ಮೊದಲನೇ ಬಾರಿಗೆ ಈ ಕಾಂಗ್ರೆಸ್ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಇನ್ನೂರ ಎಂಬತ್ತೆಂಟು ಜನಕ್ಕೆ ಪ್ರಮೋಷನ್ ಕೊಟ್ಟಿದೆ. ಈ ಎಂಬತ್ತು ಜನ ಎಸ್ ಸಿ ಎಸ್ ಟಿ ಉಪನ್ಯಾಸಕರನ್ನ ಹೊರತುಪಡಿಸಿ. ನನ್ನ ಪ್ರಶ್ನೆ ಏನಂತಂದ್ರೆ, ಹಾಗಿದ್ರೆ ಎಸ್ ಸಿ ಎಸ್ ಟಿ ಸದನ ಸಮಿತಿಗೆ ಮೌಲ್ಯ ಇಲ್ವಾ? ಅದರ ಆದೇಶಕ್ಕೆ ಗೌರವ ಇಲ್ವಾ? ಬೆಲೆ ಇಲ್ವಾ? ಕಾನೂನಾತ್ಮಕ ಮಾನ್ಯತೆ ಇಲ್ವಾ? ಹಂಗಿಲ್ಲ ಅನ್ನೋದಾದ್ರೆ ಸದನ ಸಮಿತಿ ಯಾಕೆ ಬೇಕು? ರದ್ದು ಮಾಡಿ ಅದನ್ನ. ಸುಮ್ಮನೆ ಎಸ್ ಸಿ ಎಸ್ ಟಿಗಳಿಗೆ ಮೂಗು ತುಪ್ಪ ಸವರಕ್ಕೆ ಇಟ್ಕೊಂಡಿದ್ದೀರಾ ಅದನ್ನ? ಯಾರೋ ಒಬ್ಬ ಎಂ ಎಲ್ ಎಗೆ ಚೇರ್ಮನ್ ಮಾಡಕ್ ಇಟ್ಕೊಂಡಿದ್ದೀರಾ? ನನ್ನ ಪ್ರಶ್ನೆ, ಇಷ್ಟು ತನ್ನ ಆದೇಶ, ತನ್ನ ಸಮಿತಿಯ ಆದೇಶ ಉಲ್ಲಂಘನೆ ಆಗಿದ್ರು ಕೂಡ ಮಾನ್ಯ ನರೇಂದ್ರ ಸ್ವಾಮಿ ಮಾತೆತ್ತಿದ್ರೆ ನಾನು ಚಾಂಪಿಯನ್ ಆಫ್ ದಲಿತ್ಸು ನಾ ಅಂತ ಮಾತಾಡ್ತಾರೆ. ತುಟಿ ಬಿಚ್ಚಿಲ್ಲ ಇದುವರೆಗೂ. ಉಪನ್ಯಾಸಕರ ಸಂಘದವ್ರು ಕೇಳಕ್ ಹೋದ್ರೆ ನಾನೇನ್ ಮಾಡ್ಲಿ, ಮುಖ್ಯಮಂತ್ರಿ ನಿರ್ಧಾರ ತಗೊಂಡ್ಬಿಟ್ಟಿದ್ದಾರೆ. ಅಲ್ಲಪ್ಪ, ನೀನ್ ಸದನ ಸಮಿತಿ ಅಧ್ಯಕ್ಷ ಮಾಡಿದ್ ಯಾತಕ್ಕೆ? ಎಸ್ ಸಿ ಎಸ್ ಟಿ ನೌಕರರ ಸಮಾಜದ ಹಿತ ಕಾಯಕ್ ತಾನೇ ನೀನ್ ಆಗಿರೋದು. ನಿನ್ ಹಿತ ಕಾಯೋ ಅರ್ಹತೆ ಸಾಮರ್ಥ್ಯ ಇಲ್ಲ ಅಂತಂದ್ರೆ ರಾಜೀನಾಮೆ ಕೊಡಿ. ನನ್ನ ಸಮಾಜಕ್ಕೆ ಅನ್ಯಾಯ ಆಗಿದೆ, ಈ ಸದನ ಸಮಿತಿಗೆ ಆ ಮಾನ್ಯತೆಗೆ ಧಕ್ಕೆ ಬಂದಿದೆ, ಸಾಂವಿಧಾನಿಕ ಮಾನ್ಯತೆಗೆ ಧಕ್ಕೆ ಬಂದಿದೆ, ಹಾಗಾಗಿ ನಾನು ಮುಂದುವರಿಯಲ್ಲ ಅಂತೇಳಿ ಆ ಸದನ ಸಮಿತಿ ಸದನ ಸಮಿತಿ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡಿ. ಯಾಕೆ ಬಾಯಿ ಮುಚ್ಕೊಂಡು ಕೂತಿದ್ರಿ? ಏ ವೇದಿಕೆ ಮೇಲೆ ಮಾತ್ರ ದಲಿತ ಪರನ? ಇದನ್ನ ಮಾನ್ಯ ನರೇಂದ್ರ ಸ್ವಾಮಿ ಮಂಡ್ಯ ಜಿಲ್ಲೆಯವರು ನಾನು ಕೇಳಕ್ ಇಷ್ಟಪಡ್ತೇನೆ. ಸೊ ಮತ್ತೊಂದ್ ಕಡೆ ಈ ಸರ್ಕಾರ ಒಂದು ಎರಡೂವರೆ ವರ್ಷ ಆಗ್ತಾ ಇದೆ. ಎರಡೂವರೆ ವರ್ಷದಿಂದ ಎಸ್ ಸಿ ಆಯೋಗಕ್ಕೆ ಅಧ್ಯಕ್ಷನೇ ನೇಮಕ ಮಾಡಿಲ್ಲ. ಯಾವ ಸೀಮೆ ದಲಿತ ಪರ ಸರ್ಕಾರ ಇದು? ಕಾಂಗ್ರೆಸ್ನವ್ರು ಯಾಕೆ ನಾವು ದಲಿತ ಪರ ಅಂತ ಮಾತಾಡ್ಬೇಕು? ಎಸ್ ಸಿ ಆಯೋಗ ಯಾಕಿದೆ? ಎಸ್ ಸಿ ಎಸ್ ಟಿ ಆಯೋಗ ಎಸ್ ಸಿ ಎಸ್ ಟಿ ಸಮಾಜಕ್ಕೆ ನೌಕರರಿಗೆ ಅನ್ಯಾಯ ಆದ್ರೆ ನ್ಯಾಯ ಕೇಳ್ಕೊಂಡು ಅಲ್ಲಿ ಹೋಗ್ಬೇಕು ಅವರು.
ಅದಕ್ಕೆ ಸಾಂವಿಧಾನಿಕ ಮಾನ್ಯತೆ ಇದೆ. ರಾಷ್ಟ್ರ ಮಟ್ಟದಲ್ಲಿ ಎಸ್ ಸಿ ಎಸ್ ಟಿ ಆಯೋಗ ಇದೆ, ರಾಜ್ಯ ಮಟ್ಟದಲ್ಲಿ ಆಯೋಗ ಇದೆ. ಅದೇ ಬಿಜೆಪಿ ಸರ್ಕಾರ ನೇಮಕ ಮಾಡಿಲ್ಲ ಅಂದಿದ್ರೆ ಇದೇ ಕಾಂಗ್ರೆಸ್ನವ್ರು ಬಾಯಿ ಬಡ್ಕಂತ ಇದ್ರು, ದಲಿತರಿಗೆ ಅನ್ಯಾಯ ಆಗ್ತಾ ಇದೆ ಅಂತ. ಈಗ ದಲಿತ ಪರ ಅಂತ ಅನ್ಕೊಳ್ಳೋ ಸಿದ್ದರಾಮಯ್ಯ ಎರಡೂವರೆ ವರ್ಷ ಆಗಿದೆ ಮುಖ್ಯಮಂತ್ರಿಯಾಗಿ, ಇವತ್ತಿನವರೆಗೆ ಎಸ್ ಸಿ ಆಯೋಗ ಕೋಮಾದಲ್ಲಿದೆ. ಯಾವ ಯಾವುದೇ ಅರ್ಜಿ ಹೋದ್ರೂ ಅಧ್ಯಕ್ಷ ಇಲ್ಲದೆ ಇರೋದ್ರಿಂದ ಅದನ್ನು ಸ್ವೀಕಾರ ಮಾಡೋಕ್ಕಾಗ್ತಾ ಇಲ್ಲ, ನೋಟಿಸ್ ಮಾಡೋಕ್ಕಾಗ್ತಾ ಇಲ್ಲ, ವಿಚಾರಣೆ ಮಾಡೋಕ್ಕಾಗ್ತಾ ಇಲ್ಲ, ತನಿಖೆ ಮಾಡೋಕ್ಕಾಗ್ತಾ ಇಲ್ಲ. ಅಂದ್ರೆ ಎಸ್ ಸಿ ಆಯೋಗನ ಕೊಂದಾಕಿದ್ದಾರೆ ಇವರು ಎರಡೂವರೆ ವರ್ಷಗಳಿಂದ. ಆದ್ರೂ ಇವರು ದಲಿತರ ಪರ. ಯಾಕೆ ಇಡೀ ರಾಜ್ಯದಲ್ಲಿ ಎಸ್ ಸಿ ಆಯೋಗಕ್ಕೆ ಅಧ್ಯಕ್ಷರಾಗೋ ಯೋಗ್ಯತೆ ಇರೋ ಒಬ್ನೂ ಇಲ್ವಾ? ಇಷ್ಟೆಲ್ಲ ಅನ್ಯಾಯ ನಡೀತಾ ಇದೆ, ಯಾವನು ಮಾತಾಡ್ತಾ ಇಲ್ಲ. ಕ್ಯಾಬಿನೆಟ್ ಮಿನಿಸ್ಟರ್ಗಳು ಏಳೆಂಟು ಜನ ಇದ್ದಾರೆ, ಐವತ್ಮೂರು ಜನ ಎಂ ಎಲ್ ಎಗಳಿದ್ದಾರೆ ಎಸ್ ಸಿ ಎಸ್ ಟಿಗಳು. ಮತ್ತೊಂದು ಕಡೆ ಮಾನ್ಯ ಸಿದ್ದರಾಮಯ್ಯನವರ ಆಪ್ತ ಕೆ ಜೆ ಜಾರ್ಜ್ ಇಂಧನ ಇಲಾಖೆಯಲ್ಲಿ ನೂರ ಅರವತ್ತು ಜನ S C S T backlog recruitment ಎಇಗಳಾಗಿ recruitment ಆಗಿರೋರಿಗೆ ಇವತ್ತಿನವರೆಗೆ ಎ ಡಬಲ್ ಇಗಳಾಗಿ ಪ್ರಮೋಷನ್ ಕೊಟ್ಟಿಲ್ಲ. ಅಂದ್ರೆ ಬ್ಯಾಕ್ಲಾಗು ಸಂವಿಧಾನ ಸಂವಿಧಾನಾತ್ಮಕವಾಗಿ ಸಿಗಬೇಕಾಗಿರ್ತಕ್ಕಂಥ ಹಕ್ಕು ನೀವು ಐವತ್ತು ವರ್ಷದಿಂದ ಭರ್ತಿ ಮಾಡದೇ ಇರೋದ್ರಿಂದ ಭರ್ತಿ ಮಾಡಿದ್ರೆ ಒಟ್ಟಾಗಿ. ಈಗ ಅವ್ರಿಗೆ ಯಾಕೆ ಪ್ರಮೋಷನ್ ಕೊಡಲ್ಲ? ಅವ್ರು ರಿಟೈರ್ಡ್ ಆಗ್ಬೇಕು ಬರೀ ಎಇಗಳಾಗಿ. ಕೃಷಿ ಇಲಾಖೆಯಲ್ಲಿ ಸುಮಾರು ಐವತ್ತು ಜನಕ್ಕೆ ಪ್ರಮೋಷನ್ ಕೊಡಬೇಕಾಗಿತ್ತು ಎಡಿಗಳಿಂದ ಡಿ ಡಿಗಳಿಗೆ, ಕೊಟ್ಟಿಲ್ಲ ಅವ್ರಿಗೂ. ತೋಟಗಾರಿಕಾ ಇಲಾಖೆಯಲ್ಲಿ ರೋಸ್ಟ್ರೇ ಮೇಂಟೈನ್ ಮಾಡಿಲ್ಲ. ಡಿ ಪಿ ಎ ಆರ್ ಸಾರಿಗೆ ಇಲಾಖೆಯಲ್ಲಿ ರೋಸ್ಟ್ರೇ ಮೇಂಟೈನ್ ಮಾಡಿಲ್ಲ. ಇದ್ರ ಪರಿಣಾಮ ಎಸ್ ಸಿ ಎಸ್ ಟಿ ನೌಕರರಿಗೆ ಬಡ್ತಿನೇ ಸಿಗ್ತಾ ಇಲ್ಲ. ಮತ್ತೊಂದು ಕಡೆ ಬಹಳ ಮುಖ್ಯವಾಗಿ ನಾವು ಗಮನ ಹರಿಸಿದಂಥದ್ದು ಜಿ ಪರಮೇಶ್ವರ್ ಗೃಹಮಂತ್ರಿ, the great Dalit champion, ಎರಡನೇ ಬಾರಿ ಗೃಹಮಂತ್ರಿ ಅವರು. ಗೃಹಮಂತ್ರಿಯಾಗಿ ಒಬ್ಬ ಎಸ್ ಸಿ ಎಸ್ ಟಿ ದಲಿತ ಸಚಿವ ಇದ್ರು, ಅವ್ರದೇ ಇಲಾಖೆಯಲ್ಲಿ ಕಾರವಾರದಲ್ಲಿ ಎಸ್ ಸಿ ಎಸ್ ಟಿ ನೌಕರರಿಗೆ ಪ್ರಮೋಷನ್ ಕೊಟ್ಟಿಲ್ಲ ಪೊಲೀಸ್ ಇಲಾಖೆಯಲ್ಲಿ. ಇದು ಕೇಳೋ ಧ್ವನಿ ಇಲ್ಲ ಅವರಿಗೆ. ಇನ್ನು ಅರಣ್ಯ ಇಲಾಖೆಯಲ್ಲಿ ಸಾ ಎರಡ್ ಸಾವಿರದ ಹದಿನೆಂಟರಲ್ಲಿ ಹದಿನೇಳರಲ್ಲಿ ಪವಿತ್ರ ಕೇಸ್, ಆ ಸಂದರ್ಭದಲ್ಲಿ ಹಿಂಬಡ್ತಿಯಾದಂಥ ಅರಣ್ಯ ಇಲಾಖೆಯ ನೌಕರರಿಗೆ ಇವತ್ತಿನವರೆಗೂ ಪ್ರಮೋಷನ್ ಕೊಟ್ಟಿಲ್ಲ. ಇದೇ ಸಿದ್ದರಾಮಯ್ಯ ಎರಡ್ ಸಾವಿರದ ಹದಿನೆಂಟರಲ್ಲಿ ಸುಪ್ರೀಂ ಕೋರ್ಟ್ ಆದೇಶಕ್ಕೆ ಪರ್ಯಾಯವಾಗಿ ಕಾಯ್ದೆ ರೂಪಿಸಿದ್ರು, ಎಸ್ ಸಿ ಎಸ್ ಟಿಗಳಿಗೆ ಬಡ್ತಿ ಕೊಡೋ ಅಂಥದ್ದು ಅಗತ್ಯ ಇದೆ ಅಂತೇಳಿ.
ಆ ಕಾಯ್ದೆ ಜಾರಿಯಾಗಿ ಐದಾರು ವರ್ಷ ಆಗಿದೆ. ಕಾಯ್ದೆ ಜಾರಿ ಆದ್ರೂ ಸಿದ್ದರಾಮಯ್ಯ ಎರಡನೇ ಬಾರಿಗೆ ಮುಖ್ಯಮಂತ್ರಿಯಾಗಿ ಎರಡೂವರೆ ವರ್ಷ ಆದ್ರೂ ಅರಣ್ಯ ಇಲಾಖೆ ಈಶ್ವರ್ ಖಂಡ್ರೆ ಸಚಿವ, ಆ ಇಲಾಖೆಯಲ್ಲಿ ಡಿ ಪ್ರಮೋಷನ್ ಆದಂಥವ್ರಿಗೆ ಪ್ರಮೋಷನ್ ಕೊಟ್ಟಿಲ್ಲ. ಸೊ ಇದೆಲ್ಲ ಏನನ್ನು ಸೂಚಿಸ್ತಾ ಇದೆ? ಇವರು ವೋಟ್ ಬ್ಯಾಂಕ್ಗೆ ಮಾತ್ರ ಎಸ್ ಸಿ ಎಸ್ ಟಿಗಳ ಹೆಸರು ಹೇಳ್ತಿದ್ದಾರೆ. ಆದರೆ ವಾಸ್ತವವಾಗಿ ಎಸ್ ಸಿ ಎಸ್ ಟಿ ನೌಕರರಿಗೆ, I A S I P S ಅಧಿಕಾರಿಗಳಿಗೆ ಬಹಳ ದೊಡ್ಡ ಅನ್ಯಾಯ ಮಾಡ್ತಿದ್ದಾರೆ. ಮತ್ತೊಂದು ಕಡೆ ಎಸ್ ಸಿ ಎಸ್ ಟಿಗಳನ್ನ ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ S C P T S P ಯೋಜನೆ ಜಾರಿ ತಂದಿದ್ದೀವಿ ಅಂತೇಳಿ ಇಡೀ ದೇಶಕ್ಕೆ ಡಂಗೂರ ಸಾರ್ತಾ ಇದ್ದಾರೆ. ಎರಡೇ ವರ್ಷಕ್ಕೆ ಇಪ್ಪತ್ತೈದು ಸಾವಿರ ಕೋಟಿ ಹಣವನ್ನ ಗ್ಯಾರಂಟಿ ಯೋಜನೆಗೆ ಬಳಕೊಂಡು ಬಳಸ್ಕೊಂಡಿದ್ದಾರೆ.
ಮಾತಾಡ್ತಾನೆ.
ಒಂದ್ ಕಡೆ ನೌಕರರಿಗೆ, I A S I P S ಅಧಿಕಾರಿಗಳಿಗೆ ಅನ್ಯಾಯ, ಇನ್ನೊಂದ್ ಕಡೆ ಎಸ್ ಸಿ ಎಸ್ ಟಿ ಜನಸಮುದಾಯಕ್ಕೆ ಅನ್ಯಾಯ. ಇಷ್ಟೆಲ್ಲ ಅನ್ಯಾಯ ನಡೀತಾ ಇದ್ರು ಸೀನಿಯರ್ ಕ್ಯಾಬಿನೆಟ್ ಮಿನಿಸ್ಟರ್ ಪರಮೇಶ್ವರ್, ಮಾಜಿ ಉಪಮುಖ್ಯಮಂತ್ರಿ, ಹಾಲಿ ಗೃಹ ಮಂತ್ರಿ, ನಾನು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಲ್ಲಿ ಚಾಂಪಿಯನ್ ಅಂತ ಮಾತಾಡ್ತಾರೆ ಎಚ್ ಸಿ ಮಹದೇವಪ್ಪ. ನಿನ್ನೆ ಒಂದು ಸ್ಟೇಟ್ಮೆಂಟ್ ಬೇರೆ ಕೊಟ್ಟಿದ್ದಾರೆ, ಇಡೀ ದಲಿತ ಸಮುದಾಯ ನನ್ನ ಪರವಾಗಿದೆ ಅಂತ. ಇಪ್ಪತ್ತೈದು ಸಾವಿರ ಕೋಟಿ ಗ್ಯಾರಂಟಿ ಯೋಜನೆಗೆ ಬಳಸುವಾಗ ಎಲ್ಲೋಗಿತ್ತು ನಿಮ್ಮ ದಲಿತ ಪರ ಕಾಳಜಿ?
ಸರ್, ಅವರೊಬ್ಬರೇ ಇಲ್ಲ, ನರೇಂದ್ರ ಸ್ವಾಮಿ ಅವರು ಅಷ್ಟೇ ಹೇಳೋದು. ಈ ಹಿಂದೆ ನಮ್ಮದು ಸಂವಿಧಾನದ ಪ್ರಕಾರ ಅಲ್ಲ ಸರ್
ನಾನು ಮುಗಿಸ್ಬಿಡ್ತೀನಿ ಸರ್, ನಾನು ಮುಗಿಸ್ಬಿಡ್ತೀನಿ ನಾನು ಮುಗಿಸ್ಬಿಡ್ತೀನಿ. ಮತ್ತೆ ಇದೇ ಮಹದೇವಪ್ಪ ಸಮಾಜ ಕಲ್ಯಾಣ ಇಲಾಖೆ, ನಗರಾಭಿವೃದ್ಧಿ ಇಲಾಖೆಯಲ್ಲಿ ನಗರ ನೀರು ಸರಬರಾಜು ಮಂಡಳಿಗೆ ಸೇರಿದಂತ ಒಂದು ಇಲಾಖೆಯಲ್ಲಿ ಒಬ್ಬ ಶೆಡ್ಯೂಲ್ ಕಾಸ್ಟ್ ಇಂಜಿನಿಯರ್ ರಿಕ್ರೂಟ್ ಆಗಿದ್ದಾರೆ, ಎಲೆಕ್ಟ್ರಿಕಲ್ ಇಂಜಿನಿಯರ್ ಆಗಿ. ಅವ್ರಿಗೆ ಪ್ರಮೋಷನ್ ಕೊಟ್ರೆ ಬಹಳ ಚಿಕ್ಕ ವಯಸ್ಸಿಗೆ ಚೀಫ್ ಇಂಜಿನಿಯರ್ ಆಗ್ತಾರೆ ಅಂತ ಹೇಳಿ ಆ ಪೋಸ್ಟನ್ನೇ ಬ್ಲಾಕ್ ಮಾಡ್ಬಿಡ್ತಾರೆ, ಪ್ರಮೋಷನ್ ಕೊಡದೆ ನನಗೆ ನನಗೆ ಅನ್ಯಾಯ ಆಗಿದೆ ಅಂತೇಳಿ ಸಮಾಜ ಕಲ್ಯಾಣ ಇಲಾಖೆಗೆ ಕಂಪ್ಲೇಂಟ್ ಕೊಟ್ರೆ ಕ್ಯಾಬಿನೆಟ್ ಸಬ್ ಕಮಿಟಿ, ಮಹದೇವಪ್ಪ ನೇತೃತ್ವದ ಕ್ಯಾಬಿನೆಟ್ ಸಬ್ ಕಮಿಟಿ ವಿಚಾರಣೆ ನಡೆಸಿ ಪ್ರಿನ್ಸಿಪಲ್ ಸೆಕ್ರೆಟರಿ ಸಮಾಜ ಕಲ್ಯಾಣ ಇಲಾಖೆ, ಕಮಿಷನರ್ ಸಮಾಜ ಕಲ್ಯಾಣ ಇಲಾಖೆ ಎಲ್ಲರೂ ತನಿಖೆ ಮಾಡಿ ಈ ಜಲಮ ಏನು ನಗರ ನೀರು ಸರಬರಾಜು ಮಂಡಳಿನಲ್ಲಿ ಎಂ ಡಿ ಸಂಜಯ್ ಅಂತೇಳಿ ಅಭ್ಯರ್ಥಿಗೆ ಅನ್ಯಾಯ ಮಾಡಿದ್ದಾರೆ, ಅವ್ರಿಗೆ ಮೊದಲು ಪ್ರಮೋಷನ್ ಕೊಡಿ ಅಂತೇಳಿ ಕ್ಯಾಬಿನೆಟ್ ಸಬ್ ಕಮಿಟಿ ಆದೇಶ ಮಾಡುತ್ತೆ ನಗರಾಭಿವೃದ್ಧಿ ಕಾರ್ಯದರ್ಶಿಗೆ. ಆದರೆ ಆ ನಗರಾಭಿವೃದ್ಧಿ ಕಾರ್ಯದರ್ಶಿ, cabinet sub committee, cabinet minister H C Mahadevappa ಯಾರ ಮಾತು ಕೇಳದೇನೆ ಆದೇಶವನ್ನ ಗಾಳಿಗೆ ತೂರಿದ್ದಾರೆ. ಇವ್ರ ಬಗ್ಗೆ ಕ್ರಮ ತಗೊಳಕ್ಕಾಗ್ತಾ ಇಲ್ಲ ಇವತ್ತಿನವರೆಗೆ. ಅಂದ್ರೆ ಸರ್ಕಾರದ ಆದೇಶ ಅದು, ಸೆಕ್ರೆಟರಿನೇ ಸರ್ಕಾರ ಅಲ್ಲ, ಆದೇಶ ಗಾಳಿಗೆ ತೂರಿದ್ದಾರೆ, ಅದ್ರ ಬಗ್ಗೆ ಕ್ರಮ ತಗೋತಾ ಇಲ್ಲ. ಇಷ್ಟೆಲ್ಲ ಆದ್ರೂ ಮಹದೇವಪ್ಪ ತುಟಿ ಬಿಗ್ತಾ ಇಲ್ಲ. ಒಂದ್ ಕಡೆ ಪ್ರಿಯಾಂಕ್ ಖರ್ಗೆ ಬಿಜೆಪಿನ ಆರ್ ಎಸ್ ಎಸ್ ನ ಇನ್ನೊಬ್ಬರನ್ನ ಟೀಕೆ ಮಾಡಕ್ಕೆ ಬಹಳ ದೊಡ್ಡ ಗಂಟಲ್ಲಿ ಮಾತಾಡ್ತಾರೆ. ನೋಡಿದ್ರೆ ಈ ವಿಚಾರದಲ್ಲಿ ಸೊಳ್ಳೆ ಎತ್ತಿಲ್ಲ, ಎತ್ತಾ ಇಲ್ಲ. ಸತೀಶ್ ಜಾರಕಿಹೊಳಿ, ಶಿವರಾಜ್ ತಂಗಡಗಿ K H Muniyappa, R B Timmapur ಇವರೆಲ್ಲ ಘಟಾನುಘಟಿ ಕ್ಯಾಬಿನೆಟ್ ಮಿನಿಸ್ಟರ್, ಸೀನಿಯರ್ಸ್ ಸಾಲದಕ್ಕೆ. ಇಷ್ಟೆಲ್ಲ ಇದೆ. ಐವತ್ಮೂರು ಜನ ಎಂ ಎಲ್ ಎಗಳಿದ್ದಾರೆ, ಇವ್ರನ್ನು ಒಳಗೊಂಡಂಗೆ ಎಲ್ಲ ಪಾರ್ಟಿನಲ್ಲಿ ಒಬ್ರು ಮಾತಾಡ್ತಾ ಇಲ್ಲ. ಇದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದು, ನೀವು ಬಾಯಿ ಕಟ್ಟಿದ ನಾಯಿಗಳ ತರ ಇರಬೇಡಿ ಅಂತ. ನಾಯಿಗಳಾಗಬಾರ್ದು, ಕಾವಲು ಕಾಯ್ತಕ್ಕಂಥ ನಾಯಿಗಳಾಗ್ಬೇಕಂತ. ಆದ್ರೆ ಇಲ್ಲಿ ಇವರು ಬಾಬಾ ಸಾಹೇಬ್ರು ಏನ್ ನಿರೀಕ್ಷೆ ಮಾಡಿದ್ರು ಅದನ್ನು ಸುಳ್ಳು ಮಾಡ್ತಾ ಇದ್ದಾರೆ. ಮತ್ತೆ ಇಷ್ಟೆಲ್ಲ ನಮ್ಗೆ ಅನ್ಯಾಯ ಆಗಿದೆ ಅಂತೇಳಿ ಎಸ್ ಸಿ ಎಸ್ ಟಿ ನೌಕರರ ಸಂಘಟನೆಯವರು ಸಿದ್ದರಾಮಯ್ಯನವರಿಗೆ, ಸರ್ಕಾರಕ್ಕೆ ಎಲ್ಲರಿಗೂ ಮನವಿ ಕೊಟ್ಟು ಸಾಕಾಗಿ ಏನೂ ಕೆಲಸ ಆಗಿಲ್ಲ ಅಂತೇಳಿ ರಾಷ್ಟ್ರೀಯ ಅಧ್ಯಕ್ಷ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರ ಹತ್ರ ತಮ್ಮ ದುಃಖ ದುಮ್ಮಾನಗಳನ್ನ ದೂರು ಕೊಟ್ಟಿದ್ದಾರೆ. ಸ್ವತಃ ಮಲ್ಲಿಕಾರ್ಜುನ್ ಖರ್ಗೆ ಸಿದ್ದರಾಮಯ್ಯನವ್ರನ್ನ ಕರೆದು ಈ ಏನು ಬಡ್ತಿ ವಿಚಾರ ಇದೆ, ನೇಮಕಾತಿ ವಿಚಾರ ಇದೆ, ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಿ ಅಂತ ಡೈರೆಕ್ಷನ್ ಕೊಟ್ರೆ, ಸೋಕಾಲ್ಡ್ ಸಮಾಜವಾದಿ ದಲಿತ ಪರ ಸಿದ್ದರಾಮಯ್ಯ ಇವತ್ತಿನವರೆಗೆ ಅದ್ರ ಬಗ್ಗೆ ಒಂದೇ ಒಂದು ಮಾತಾಡಿಲ್ಲ. ಅಂದ್ರೆ ರಾಷ್ಟ್ರೀಯ ಅಧ್ಯಕ್ಷ ಆದೇಶಕ್ಕೂ ಬೆಲೆ ಇಲ್ಲ. ಸೊ ಇಂಥ ಒಂದು ಕೆಟ್ಟ ಪರಿಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ನಾವು ಬಯಸೋದೇನಂದ್ರೆ ಸಿದ್ದರಾಮಯ್ಯ ಒಬ್ಬ ಸಮಾಜವಾದಿಯಾಗೇ ಇರಬೇಕು, ಜಾತ್ಯತೀತವಾದಿಯಾಗೇ ಇರಬೇಕು, ಅಹಿಂದ ನಾಯಕರಾಗೇ ಇರಬೇಕಂತ ನಾವು ಬಯಸ್ತೀವಿ. ಒಬ್ಬ ಜಾತಿವಾದಿ ಸಿದ್ದರಾಮಯ್ಯ ಆಗಬಾರ್ದು ಅಂತ. ಜಾತಿವಾದಿ ಸಿದ್ದರಾಮಯ್ಯ ಆಗಿ ಅಸ್ಪೃಶ್ಯತೆ ಆಚರಣೆ ಮಾಡಬಾರ್ದು. S C S T I A S I P S ಅಧಿಕಾರಿಗಳ ಜೊತೆ, ಎಸ್ ಸಿ ಎಸ್ ಟಿ ನೌಕರರ ಜೊತೆ ಐ ಏನು ಅಸ್ಪೃಶ್ಯತೆಯನ್ನು ಆಚರಣೆ ಮಾಡಬಾರ್ದು ಅಂತ ನಾವು ಬಯಸ್ತೀವಿ.
ಸರ್.